ಗೋಕಾಕ್ ನಗರದಲ್ಲಿ ಜನಸಂಪರ್ಕ ಸಭೆ. karnataka LOKAYUKTA BELAGAVIರವರಿಂದ ಗೋಕಾಕ್ ನಗರದಲ್ಲಿ ಜನಸಂಪರ್ಕ ಸಭೆ ನಡೆಸಿದರು. ಸಭೆಯಲ್ಲಿ ಜನಸಾಮಾನ್ಯರ ಸಮಸ್ಯೆಗಳನ್ನು ಸ್ವೀಕರಿಸಿ ಸಾರ್ವಜನಿಕರ ಸಮಸ್ಯೆಗೆ ಸ್ಪಂದಿಸುವ ಭರವಸೆ ನೀಡಿದರು. ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಸೇರಿದ ಕಾರಣ ಸ್ಥಳೀಯ ಪತ್ರಿಕೆಗಳಲ್ಲಿ ಮಾಹಿತಿ ನೀಡಬೇಕಾಗಿತ್ತು. ಮುಂದಿನ ದಿನಮಾನದಲ್ಲಿ ಇಂತಹ ಜನಸಂಪರ್ಕ ಸಮಾವೇಶ ಸಭೆಗಳ ಮಾಹಿತಿ ಸ್ಥಳೀಯ ಪತ್ರಿಕೆಗಳಲ್ಲಿ ನೀಡಬೇಕು, ಹೆಚ್ಚಿನ ಜನರಿಗೆ ಇದರ ಉಪಯೋಗ ಆಗಬೇಕೆಂದು ಸಾಮಾಜಿಕ ಹೋರಾಟಗಾರರು ತಿಳಿಸಿದರು. ವರದಿಗಾರರು ಸ್ನೇಹ ಪ್ರಜ್ವಲ್, Rnewskannada, ಗೋಕಾಕ್.
8 ಸಲ ನೀರಾವರಿ ಅಂತ ಇವರು ಎಸ್ ಸಾಹೇಬ್ರ ಕಡೆ, ಅಸಿಸ್ಟೆಂಟ್ ಕಮಿಷನರ್ ಬೆಳಗಾವಿ, ನಾವು ಅವ್ರಿಗೆ ಈಗಾಗಲೇ ಲೆಟರ್ ಕಳಿಸಿದ್ರಿ. ಒಂದು ಕೋರ್ಟ್ ಆರ್ಡರ್, ಅದು ಸೇಮ್ ಕೋರ್ಟ್ ಆರ್ಡರ್ ದಾಖಲು ಮಾಡಿ ಅದಕ್ಕೆ ಸಿಗ್ನೇಚರ್ ಕಳಿಸಿ ಹೋಗ್ತೇ ಅವ್ರಿಗೆಲ್ಲ ಕಳಿಸಿದ್ರಿ. ಆದ್ರೂ ಅವ್ರು ಇನ್ನೂ ತನಕ ಡೈರಿ ಮಾಡ್ತಾ ಇದ್ದಾರೆ. 11 ತಿಂಗಳು ಆತ್ರಿ ಅದು.
GPS ಫೋಟೋಗಳು ಇರ್ತದೆ, ಎಲ್ಲ ತಿಳಿಸಲಾಗಿದೆ. ತಾವು ಆ ಒಂದು ಅಧಿಕಾರಿ ಮೇಲೆ ಸೂಕ್ತ ಕ್ರಮ ಕೈಗೊಂಡು ಆ ಒಂದು ಕಚೇರಿಯಲ್ಲಿ ಸಾರ್ವಜನಿಕ ಆಗ್ತಕ್ಕಂಥ ತೊಂದರೆಗಳನ್ನ ತಾವು ನಿವಾರಣೆ ಮಾಡಬೇಕಂತ ತಮ್ಮಲ್ಲಿ ಮೂಲಕ ವಿನಂತಿ ಆದ.
ತಾಲೂಕು ಮಟ್ಟದ ಅಧಿಕಾರಿಗಳ ಒಂದು ಲೋಕಾಯುಕ್ತ ಸಭೆ ನಡೆದಿತ್ತು ಸಾರ್ವಜನಿಕರೊಂದಿಗೆ. ಆದ್ರೆ ಲೋಕಾಯುಕ್ತ ಬರೋದಕ್ಕಿಂತ ಮುಂಚಿತವಾಗಿ ಸಾರ್ವಜನಿಕ ತಾಲೂಕಿನಲ್ಲಿರತಕ್ಕಂಥ ಸಾರ್ವಜನಿಕರಿಗೆ ಯಾವುದೇ ರೀತಿ ಮಾಹಿತಿಯನ್ನು ಒದಗಿಸಿರಲಿಲ್ಲ. ಇವರ ಪತ್ರಿಕೆ ನಾವು ಮಾಹಿತಿಯನ್ನು ಕೊಟ್ಟಿದ್ದೀವಿ ಹೇಳ್ತಾರೆ, ಆದ್ರೆ ಕೆಲವೊಂದಿಷ್ಟು ಪತ್ರಿಕೆಗಳು ಮಾತ್ರ ಮಾಹಿತಿ ಬಂದದ. ಆದ್ರೆ ಗ್ರಾಮ ಮಟ್ಟದಲ್ಲಿರ್ತಕ್ಕಂಥ ಯಾವುದೇ ಸಾರ್ವಜನಿಕರಿಗೆ ಮಾಹಿತಿ ಇರೋದ್ರಿಂದ ಇವತ್ತಿನ ದಿನ ಈ ಒಂದು ಸಭೆಯಲ್ಲಿ ಕೇವಲ ನಾಲ್ಕಾರು ಜನ ಸಾರ್ವಜನಿಕರು ಮಾತ್ರ ನಾವು ಭಾಗವಹಿಸಿದ್ದು. ಆದ್ರೆ 100ಕ್ಕೆ 90% ಅಧಿಕಾರಿಗಳು ಇಲ್ಲಿ ಹಾಜರಿದ್ರು. ಆದ್ರೆ ಸಾರ್ವಜನಿಕ ಯಾವುದೇ ರೀತಿ ಇರಲಿಲ್ಲ. ಆದ್ರೆ ನಾವು ಪ್ರಶ್ನೆ ಮಾಡಿದ್ವಿ, ನಮ್ಮ ಮೂಡಲಗಿ ತಹಸೀಲ್ದಾರ್ ಕಚೇರಿಯಲ್ಲಿ ಇರ್ತಕ್ಕಂಥ ಸಿಬ್ಬಂದಿಗಳು ಯಾವುದೇ ರೀತಿಯಾದ ಐಡಿಯನ್ನು ಹಾಕಿರುವುದಿಲ್ಲ. ಅದೇ ರೀತಿಯಾಗಿ ಅವರು ಟೇಬಲ್ ಮ್ಯಾಗ ಯಾವುದೇ ರೀತಿ ನೇಮ್ ಪ್ಲೇಟ್ ಬೋರ್ಡ್ ಇರುವುದಿಲ್ಲ. ಸಾರ್ವಜನಿಕ ಕೆಲಸಕ್ಕೆ ಹೋದ್ರ ಅಲ್ಲಿ ಒಬ್ಬ ಅಧಿಕಾರಿನ ಹುಡುಕಕ್ಕೆ ಹೋಗಿ 20 ಮಂದಿ ಅಧಿಕಾರಿಗಳು ನಾವು ಕೇಳಬೇಕು, ಇವ್ರ ಅಧಿಕಾರಿಗಳು ಯಾರಂತೇಳಿ. ಇದರ ಬಗ್ಗೆ ನಾವು ತಹಸೀಲ್ದಾರಿಗೆ ಹಲವಾರು ಬಾರಿ ಅವ್ರ ಗಮನಕ್ಕೆ ತಂದ್ರು ಸಹಿತ ಸರಿಪಡಿಸ್ತೀರಿ ಸರಿಪಡಿಸ್ತಾರೆ ಅಂತ ಹೇಳಿದ್ರು. ಆದ್ರೆ ಕಳೆದ 8-10 ವರ್ಷಗಳನ್ನ ನಾವು ನೋಡ್ತಾ ಇದ್ದೀವಿ, ಈ ಒಂದು ಕಚೇರಿಯಲ್ಲಿ ಯಾವುದೇ ಸುಧಾರಣೆ ಆಗ್ತಾ ಇಲ್ಲ. ಇದರ ಬಗ್ಗೆ ತಹಸೀಲ್ದಾರಿಗೆ ಇವತ್ತು ನಾವು ಇದೊಂದು ಲೋಕಾಯುಕ್ತ ಒಂದು ಸರ್ಗಳ ಮುಂದೆ ಅವ್ರ ವಿಚಾರ ಕೇಳಿದಾಗ ಎಲ್ಲ ಬರುವ ದಿನಮಾನಗಳ ಸರಿಪಡಿಸೋದು ಕೇಳ್ತಾರೆ. ಆದ್ರೆ ಆ ಅಧಿಕಾರಿಗಳಿಂದ ಯಾವುದೇ ಸರಿಪಡಿಸುವ ರೀತಿ ನಮಗೆ ಕಾಣ್ತಾ ಇಲ್ಲ. ಮತ್ತೆ ಇನ್ನೊಂದು ಏನಪ್ಪಾ ಅಂದ್ರೆ ನಮ್ಮ ಮೂಡಲಗಿ ತಾಲೂಕಿನ ಅರಬಾವಿ ಉಪ ತಹಸೀಲ್ದಾರ್ ಬಗ್ಗೆ ನಾವು ಕಂಪ್ಲೀಟ್ ದೂರನ್ನ ಇಲ್ಲಿ ಕೊಟ್ಟಿದ್ದೀವಿ. ಯಾಕಪ್ಪ ಅಂತಂದ್ರೆ ರಾಜಶೇಖರ್ ವಾಲ್ಸಂಗಿ ಎಂಬ ಉಪ ತಹಸೀಲ್ದಾರ್ ಅವರು ಸರಿಯಾದ ಸಮಯಕ್ಕೆ ಕೆಲಸಕ್ಕೆ ಬರದೆ ಪ್ರತಿನಿತ್ಯ ತಡವಾಗಿ ಬರುದು. ಅಂದ್ರೆ 1 ಗಂಟೆನೋ 2 ಗಂಟೆನೋ ಬರುದು, ಆದ್ರೆ ಒಂದು ತಾಸಿಗೆ ಕೆಲಸ ಮಾಡುದು, ಮತ್ತೆ ಮನೆಗೆ ಹೋಗಿಬಿಡುದು. ಮತ್ತ ಹಲವಾರು ಬಾರಿ ಇವರು ಕಚೇರಿಯಲ್ಲಿ ಇರುವುದಿಲ್ಲ. ಇವ್ರ ಬಗ್ಗೆ ನಾವು ಜಿಲ್ಲಾಧಿಕಾರಿಗೆ ದೂರನ್ನು ಸಹಿತ ಸಲ್ಲಿಸಿದ್ವಿ. ಜಿಲ್ಲಾಧಿಕಾರಿ ದೂರು ಸಲ್ಲಿಸಿದ ಸಹಿತ ಯಾವುದೇ ರೀತಿ ಅವ್ರ ಮೇಲೆ ಕ್ರಮ ಕೈಗೊಳ್ಳದಿದ್ದಾಗ ಇವತ್ತು ನಾವು ಅನಿವಾರ್ಯವಾಗಿ ಲೋಕಾಯುಕ್ತಕ್ಕ ಅರಭಾವಿ ಉಪ ತಹಸೀಲ್ದಾರ್ ಆಗಿರ್ತಕ್ಕಂಥ ರಾಜಶೇಖರ್ ವಾಲ್ಸಂಗ ಮೇಲೆ ದೂರನ್ನು ಸಲ್ಲಿಸಿದ್ವಿ. ಅವರ ಕ್ರಮ ಕೈಗೊಳ್ಳದೆ ಹೋದಲ್ಲಿ ಮುಂದಿನ ದಿನಗಳಲ್ಲಿ ಮೂಡಲಗಿ ತಹಸೀಲ್ದಾರ್ ಕಾರ್ಯಾಲಯದಲ್ಲಿ ಉಗ್ರವಾದ ಪ್ರತಿಭಟನೆ ಕೈಗೊಳ್ತಾ ಇದೀವಿ. ಅದೇ ರೀತಿಯಾಗಿ ಬರುವ ದಿನಮಾನಗಳಲ್ಲಿ ಲೋಕಾಯುಕ್ತ ಅವರು ಏನಾದ್ರು ಸಾರ್ವಜನಿಕ ಸಂಪರ್ಕ ಸಭೆ ಮಾಡೋರಿದ್ರ ಮೂಡಲಗಿಯಲ್ಲಿ ಮಾಡಬಹುದು, ಗೋಕಾಕದಲ್ಲಿ ಮಾಡಬಹುದು. ಸ್ಥಳೀಯ ಪತ್ರಿಕೆ ಅವರಿಗೆ ಮಾಹಿತಿಯನ್ನು ಮುಟ್ಟಿಸಿ ಮಾಡಿದ್ರೆ ಒಳ್ಳೆಯದು. ಸ್ಥಳೀಯ ಪತ್ರಿಕೆ ಅವರು ಗ್ರಾಮೀಣ ಮಟ್ಟದಲ್ಲಿ ಇರುವುದರಿಂದ ಹೆಚ್ಚಿನ ಒಂದು ಜನಸಂಖ್ಯೆಯನ್ನ ಈ ಒಂದು ಸಭೆಗೆ ಕರೆತರುವಲ್ಲಿ ಅವರ ಪಾತ್ರ ಬಹಳ ಮುಖ್ಯ ಆಗಿರ್ತದೆ. ಆ ಒಂದು ನಿಟ್ಟಿನಲ್ಲಿ ಬರುವ ದಿನಮಾನಗಳಲ್ಲಿ ಲೋಕಾಯುಕ್ತರು ಸ್ಥಳೀಯ ಪತ್ರಿಕೆಗೆ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟ ಅವ್ರ ಮುಖಾಂತರ ಸಾರ್ವಜನಿಕರಿಗೆ ಸುದ್ದಿಯನ್ನು ಮುಟ್ಟಿಸಬೇಕಂತೇಳಿ ಅವರಿಗೆ ವಿನಂತಿ ಮಾಡ್ತಾ ಇದ್ದೇನೆ.
ಸರ್, ತಮ್ಮ ಹೆಸರು?
ಗುರುನಾಥ್ ವಾಸುದೇವ್ ಗಂಗಣ್ಣ ಅವರು, ಸಾಮಾಜಿಕ ಹೋರಾಟಗಾರರು, ಗುಜನಟ್ಟಿ.